ಪ್ರಾಚೀನ ಕಾಲದಲ್ಲಿ ಹಿರಣ್ಯಕಶಿಪು ಎಂಬ ಅಸುರ ರಾಜನಿದ್ದ. ಅವನು ತಾನೇ ಸರ್ವಶಕ್ತನ ಎಂದು ಭಾವಿಸಿದ್ದ. ಆದರೆ ಅವನ ಮಗ ಪ್ರಹ್ಲಾದ ಭಕ್ತನಾಗಿ ಶ್ರೀಹರಿಯ ಪೂಜೆ ಮಾಡುತ್ತಿದ್ದ. ಇದರಿಂದ ಕೋಪಗೊಂಡ ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕೊಲ್ಲಲು ಹಲವಾರು ಪ್ರಯತ್ನಗಳನ್ನು ಮಾಡುತ್ತಾನೆ. ಆದರೆ ಪ್ರತಿಯೊಮ್ಮೆ ಪ್ರಹ್ಲಾದನನ್ನು ಭಗವಂತನ ಕೃಪೆಯಿಂದ ಏನೂ ಆಗುವುದಿಲ್ಲ. ಆ ನಂತರ ಹಿರಣ್ಯಕಶಿಪು ತನ್ನ ತಂಗಿ ಹೋಲಿಕಳನ್ನು ಸಹಾಯ ಕೇಳುತ್ತಾನೆ. ಹೋಲಿಕೆಗೆ ದೇವತೆಗಳಿಂದ ವರಪ್ರಾಪ್ತಿಯಾಗಿತ್ತು. ಅವಳು ಅಗ್ನಿಯಲ್ಲಿ ಸುಡದೆ ಉಳಿಯುವ ಶಕ್ತಿಯನ್ನು ಪಡೆದಿದ್ದಳು. ಆದುದರಿಂದ ಹೋಲಿಕಾ ಪ್ರಹ್ಲಾದನನ್ನು ತನ್ನೊಡನೆ ಬೆಂಕಿಗೆ ಕೂರಿಸಿಕೊಂಡಳು. ಆದರೆ ಭಗವಂತನ ಅನುಗ್ರಹದಿಂದ ಪ್ರಹ್ಲಾದನಿಗೆ ಏನೂ ಆಗಲಿಲ್ಲ, ಬದಲಾಗಿ ಹೋಲಿಕಾ ಬೆಂಕಿಯಲ್ಲಿ ಸುಟ್ಟು ಹೋಗಿದಳು. ಈ ಘಟನೆಯೇ ಹೋಲಿ ಹಬ್ಬದ ಮೂಲಕಥೆಯಾಗಿದೆ. ಇದು ಕೇವಲ ದುಷ್ಕರ್ಮದ ಅಂತ್ಯ ಮತ್ತು ಸತ್ಕರ್ಮದ ವಿಜಯವನ್ನು ಸೂಚಿಸುವ ಹಬ್ಬವಷ್ಟೇ ಅಲ್ಲ, ಪ್ರೀತಿಯ, ಬಾಂಧವ್ಯದ, ಸೌಹಾರ್ದತೆಯ ಹಬ್ಬವೂ ಆಗಿದೆ. ಇಂದಿಗೂ ಹೋಲಿ ಹಬ್ಬದ ಮೊದಲ ದಿನ ಹೋಲಿಕಾ ದಹನ ಮಾಡಲಾಗುತ್ತದೆ. ಇದರಿಂದ ಅಸತ್ಯ, ದುರುದ್ದೇಶಗಳು ಮತ್ತು ಅಪಾಯಗಳ ನಿವಾರಣೆಯಾಗುತ್ತದೆ. ಮರುದಿನ ಬಣ್ಣಗಳ ಹಬ್ಬ. ಬಾಲ್ಯದಿಂದ ಮುದುಡರೆವರೆಗೂ ಎಲ್ಲರೂ ಬಣ್ಣಗಳಲ್ಲಿ ಆಡುತ್ತಾ ಸಂತೋಷ ಹಂಚಿಕೊಳ್ಳುತ್ತಾರೆ.